Bigg Boss Kannada season 11ರ journey ಅರ್ಧ ಮುಗಿದಿದ್ದಾಗಿದೆ. ಇನ್ನರ್ಧ ಜರ್ನಿ ಜಬರ್ದಸ್ತಾಗೆ ಆರಂಭವಾಗಿದೆ. ಮುಂದಿನ ಆಟ ಹೇಗಿರಬಹುದು, ಯಾವ ರೀತಿ ಟ್ವಿಸ್ಟ್ ಪಡೆದುಕೊಳ್ಬಹುದು ಅನ್ನೋ ಕುತೂಹಲ ವೀಕ್ಷಕರಿಗೆ ಕಾಡ್ತಿತ್ತು. ಆ ಕುತೂಹಲಕ್ಕೆ ಫುಲ್ ಸ್ಟಾಪ್ ಹಾಕಿದೆ ರಜತ್ ಹಾಗೂ ಶೋಭಾ ಶೆಟ್ಟಿ ಇವರಿಬ್ಬರ ವೈಲ್ಡ್ ಕಾರ್ಡ್ ಎಂಟ್ರಿ. ಇಷ್ಟು ದಿನ big boss ಮನೆಯಲ್ಲಿ ಕೋಲ್ಡ್ ವಾರ್ ನಡೆದಿದ್ದೇ ಹೆಚ್ಚು. ಆದ್ರೆ ಈ ಇಬ್ಬರು ಸ್ಪರ್ಧಿಗಳು ಯಾವಾಗ ಮನೆಯೊಳಗೆ ಕಾಲಿಟ್ರೋ big boss ಮನೆ ಧಗ ಧಗನೆ ಹೊತ್ತಿ ಉರಿಯೋದಕ್ಕೆ ಶುರುವಾಗಿದೆ. ಕಂಟೆಸ್ಟೆಂಟ್ಗಳ ನಡುವೆ ಮಾತು ಮಾತಿಗೂ ಜಗಳ, ಠಕ್ಕರ್ಗಳು ಶುರುವಾಗಿ ಹೋಗಿದೆ. ಆದ್ರೆ ರಜತ್ ಮತ್ತು ಶೋಭಾ ಶೆಟ್ಟಿ ಅಬ್ಬರಿಸ್ತಿರೋ ರೀತಿ ನೋಡ್ತಿದ್ರೆ ಮುಂದಿನ ದಿನಗಳಲ್ಲಿ ಈ big boss ಮನೆಯಲ್ಲಿ ಮಹಾಭಾರತವೇ ನಡೆಯೋ ಹಾಗಿದೆ. big boss ಮನೆಗೆ ರಜತ್ ಹಾಗೂ ಶೋಭಾ ಶೆಟ್ಟಿ ಇಬ್ಬರು ವೈಲ್ಡ್ ಆಗಿ ಎಂಟ್ರಿ ಕೊಟ್ಟಿದ್ದಲ್ದೆ ಆಟವನ್ನು ವೈಲ್ಡ್ ಆಗಿ ಶುರು ಮಾಡಿದ್ದಾರೆ. ಅದರಲ್ಲೂ ಶೋಭಾ ಶೆಟ್ಟಿ ಆಗ್ಲೇ ಟಾಕ್ ವಾರ್ ಶುರು ಮಾಡಿದ್ದು ಆಗಿದೆ. ಶೋಭಾ ಶೆಟ್ಟಿ ಈ ಹಿಂದೆ ತೆಲುಗು ಬಿಗ್ ಬಾಸ್ನಲ್ಲೂ ಸಖತ್ ಸೌಂಡ್ ಮಾಡಿದ್ದವರು. ಸೋಷಿಯಲ್ ಮೀಡಿಯಾದಲ್ಲಂತೂ ಕನ್ನಡದ ಗಟ್ಟಿಗಿತ್ತಿ ಅಂತಾನೆ ಫೇಮಸ್ ಆಗಿದ್ದವರು. ಈಗ ಕನ್ನಡದ big boss ಮನೆಯಲ್ಲೂ ಅಷ್ಟೇ ಖಡಕ್ ಆಗಿ ಆಡ್ತಾರೋ ಏನೋ ಅಂತ ಎಲ್ರೂ ಕಾಯ್ತಿದ್ದಾರೆ. ಈಗಾಗ್ಲೇ ಶೋಭಾ ಶೆಟ್ಟಿ ಅದರ ಝಲಕ್ ತೋರಿಸಿದ್ದಾಗಿದೆ. ಆದ್ರೆ ಈಗ ಎಲ್ರಿಗೂ ಕಾಡ್ತಿರೋ ದೊಡ್ಡ ಪ್ರಶ್ನೆ ಏನಪ್ಪಾ ಅಂದ್ರೆ, ಈ ಶೋಭಾ ಶೆಟ್ಟಿ ಯಾರು, ಅವರ ಹಿನ್ನೆಲೆ ಏನು ಅಂತ. ಬಾಲ್ಯದಿಂದಲೇ ನಟನೆಯ ಬಗ್ಗೆ ಸಾಕಷ್ಟು ಆಸಕ್ತಿ ಹೊಂದಿದ್ದ ಶೋಭಾ ಶೆಟ್ಟಿ ಜನಿಸಿದ್ದು ಮಂಗಳೂರಿನಲ್ಲಿ. ಆದ್ರೆ ಇವರು ದಾವಣಗೆರೆಯ ಬಾಪೂಜಿ ಹೈಸ್ಕೂಲ್ನಲ್ಲಿ ಆರಂಭಿಕ ಶಿಕ್ಷಣ ಪಡೆದ್ರು. ಬಳಿಕ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಸಸ್ಟೈನಬಲ್ ಡೆವಲಪ್ಮೆಂಟ್ ವಿಷಯದಲ್ಲಿ ಎಂಎಸ್ಸಿ ಪದವಿ ಪಡೆದ್ರು. ಶೋಭಾಗೆ ನಟನಾ ಕ್ಷೇತ್ರದಲ್ಲೂ ಆಸಕ್ತಿ ಇದ್ದಿದ್ರಿಂದ ಅವರು ಚಿತ್ರರಂಗ ಪ್ರವೇಶ ಮಾಡಿದ್ರು. 2013ರಲ್ಲಿ ಕನ್ನಡದ ಸೂಪರ್ ಹಿಟ್ ಧಾರಾವಾಹಿ ಅಗ್ನಿ ಸಾಕ್ಷಿಯಲ್ಲಿ ನಾಯಕಿಯ ತಂಗಿ ತನು ಪಾತ್ರ ನಿರ್ವಹಿಸುವ ಮೂಲಕ ಪ್ರೇಕ್ಷಕರಿಗೆ ಹತ್ರವಾದ್ರು. ಇದಾದ ಬಳಿಕ 2017ರಲ್ಲಿ ಕಾವೇರಿ, ನಮ್ಮ ರುಕ್ಕು ಧಾರಾವಾಹಿ ಸೇರಿದ ಹಾಗೆ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿ ವೀಕ್ಷಕರ ಮೆಚ್ಚುಗೆಯನ್ನ ಪಡೆದಿದ್ದಾರೆ. 2017ರಲ್ಲಿ ತೆರೆಕಂಡ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಅಂಜನಿ ಪುತ್ರ ಸಿನಿಮಾದಲ್ಲಿ ನಟಿಸುವ ಮೂಲಕ sandalwood ಗೆ ಎಂಟ್ರಿ ಕೊಟ್ಟಿದ್ರು ಶೋಭಾ ಶೆಟ್ಟಿ. ಈ ಸಿನಿಮಾದಲ್ಲಿ ಅಪ್ಪು ಸಹೋದರಿಯಾಗಿ ನಟಿಸಿದ್ರು. ಈ ಚಿತ್ರಕ್ಕಾಗಿ ಅಗ್ನಿಸಾಕ್ಷಿ ಧಾರಾವಾಹಿಯನ್ನೇ ಬಿಟ್ಟು ಬಂದಿದ್ರು. ಇದಾದ ಬಳಿಕ ತೆಲುಗಿನ ಅಸ್ತಾ ಚೆಮ್ಮ ಎಂಬ ಧಾರಾವಾಹಿಯಲ್ಲಿ ನಟಿಸಿ ಸ್ಟಾರ್ ಮಾ ಪರಿವಾರ್ ಅತ್ಯುತ್ತಮ ನಟಿ ಪ್ರಶಸ್ತಿ ಪಡೆದ್ರು. ನಂತರ ಕಾರ್ತಿಕ ದೀಪಂ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ನಲ್ಲಿ ನಟಿಸಿದ್ರು. ಇದು ಅವರಿಗೆ ಬಿಗ್ ಬ್ರೇಕ್ ನೀಡಿತು. ಇದರಲ್ಲಿ ಡಾಕ್ಟರ್ ಮೋನಿತಾ ಆಗಿ ರಂಜಿಸಿದ್ದ ಇವರು ಅತ್ಯುತ್ತಮ ಖಳನಟಿ ಪ್ರಶಸ್ತಿಯನ್ನ ಕೂಡ ಪಡೆದ್ರು. ಲಹಿರಿ ಲಹಿರಿ ಲಹಿರಿಲೋ, ಅಟ್ಟರಿಂಟಿಕಿ ದಾರೇದಿ, ಹಿಟ್ಲರ್ ಗರಿ ಪೆಲ್ಲಂ ಮುಂತಾದ ಧಾರಾವಾಹಿಗಳಲ್ಲಿ ನಟಿಸಿ ತೆಲುಗು ಕಿರುತೆರೆ ವೀಕ್ಷಕರಿಗೆ ಹತ್ರವಾದ್ರು. ನಂತರದ ದಿನಗಳಲ್ಲಿ ಇವರಿಗೆ ಇನ್ನೂ ಅನೇಕ ಧಾರಾವಾಹಿಗಳಿಂದ ಆಫರ್ಗಳು ಬಂದಿದ್ವು. ಅದೇ ಸಮಯದಲ್ಲಿ ತೆಲುಗು big boss ಮನೆಯಿಂದಲೂ ಆಫರ್ ಬಂತು. ಧಾರಾವಾಹಿಗಳನ್ನ ಬದಿಗಿಟ್ಟು ತೆಲುಗು big boss ಮನೆಗೆ ಎಂಟ್ರಿಯಾಗಿದ್ರು ಶೋಭಾ. ಆ ಮನೆಯಲ್ಲಿ ಇವರು ಆಟ ಆಡಿದ ಪರಿ ನೋಡಿ ತೆಲುಗು big boss ವೀಕ್ಷಕರಷ್ಟೇ ಅಲ್ಲ, ಕನ್ನಡಿಗರು ಕೂಡ ಬೆಕ್ಕಸಬೆರಗಾಗಿ ಹೋಗಿದ್ರು. ಕನ್ನಡದ big boss ಮನೆಗೆ ಈ ಫೈರ್ ಬ್ರ್ಯಾಂಡ್ ಬರಬೇಕು ಅಂತ ಎಲ್ಲ ಕನಸು ಕಂಡಿದ್ರು. ಈಗ ಆ ಕನಸು ನನಸಾಗಿದೆ.
ಶೋಭಾ ಶೆಟ್ಟಿ ಕನ್ನಡದ big boss ಮನೆಯಲ್ಲಿ ಎಷ್ಟು ಖತರ್ನಾಕ್ ಆಗಿ ಆಡಲಿದ್ದಾರೆ ಅನ್ನೋದೇ ಎಲ್ಲರಿಗೂ ಇರೋ ಕುತೂಹಲ. kannada ಬಿಗ್ ಬಾಸ್ನಲ್ಲಿ ಅವರ ಆಟ ನಿಮಗೆ ಇಷ್ಟ ಆಗಿದ್ರೆ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚ್ಕೊಳ್ಳೋದನ್ನ ಮರಿಬೇಡಿ. ನಮಸ್ಕಾರ.